ಸುಮ್ಮ ಕುಂದ್ರ. ಮಾತಾಡಕತ್ತೀನಿ. ಏಯ್, ನಾನು ಸೊಡ್ಡು ಹೊಡಿತೀನಿ. ನಾನು
ಓ ಅಣ್ಣಾರ, ಅವ್ರು ಮಾತಾಡೋ ನಾವು ಬಂದಿಲ್ಲ.
ಅವ್ರು ನೀವು ಮಾತಾಡಾಗ ಗಪ್ಪದೇವು ಜಿಪ್ ನೀವು.
ಅಣ್ಣ, ಕಮಿಟಿಯವ್ರ.
ಎಚ್ಚರಲೆ ನಡಿಬೇಕು ಜಾಗದಾಗ.
ಹೌದು, ಬಾಳ ಎತ್ತರಲೆ ನಡಿಬೇಕು.
ಎಡವಿದರ ಆಗತ್ತದು ತಲೆ ಕೆಳಗ. ನಿಜ ಗುರುವಿನ ಹುಡುಕು ಮೇಲೊಳಗ.
ಯಾತಕ ಬೇಕು ಯಾರವಿನ ಸಂಸಾರ, ಯಾತರಲೆ ನಡಿಬೇಕು ಜಗದಾಗ, ಎಡವಿದರ
ಆಗತ್ತದ
ತಲೆ ತೆಳಗ, ನಿಜ ಗುರುವಿನ ಹುಡುಕೋ ಮೇಲೊಳಗ.
ಬಲ್ಲವರಂಗ ಕಾಡಾಟ ಮಾಡಬ್ಯಾಡ, ಕಾಡಾಟ ಹೇಳ ಈ ಊರಾಗ. ಉದ್ರಿ ಉಸಬರಿ ಧಗದಿಲ್ಲ ಎನ್ನ ಮ್ಯಾಗ. ಬೇಡಿದ್ರ ತಿಳಿಲಿ ಪಳದಾಗ.
ಯಾತಕ ಬೇಕು ಯಾರವಿನ ಸಂಸಾರ, ಚರಲೆ ನಡಿಬೇಕು ಜಗದಾಗ, ಯಾರವಿದರ ಆಗತ್ತದ ತಲೆ ತೆಳಗ, ನಿಜ ಗುರುವಿನ ಹುಡುಕೋ ಮೇಲೊಳಗ.
ಬಲ್ಲವರಂಗ ಕಾಡಾಟ ಮಾಡಬ್ಯಾಡ, ಕಂಡಾಟ ಹೇಳ ಈ ಊರಾಗ. ಉದ್ರಿ ಉಸಬರಿ ಧಗದಿಲ್ಲ ಎನ್ನ
ಮ್ಯಾಗ.
ಬೇಡಿದ್ರ ತಿಳಿಲಿ ಪಳದಾಗ.
ಯಾತಕ ಬೇಕು ಯಾರವಿನ ಸಂಸಾರ, ಯಾತರಲೆ ನಡಿಬೇಕು ಜಗದಾಗ, ಯಾರವಿದರ ಆಗತ್ತದ ತಲೆ ತೆಳಗ, ನಿಜ ಗುರುವಿನ ಹುಡುಕೋ ಮೇಲೊಳಗ.
ಏ ಬಾಳ ದಿವಸಕ್ಕ ಬಂದ ಸಿಕ್ಕಿದಿ, ಹೊರಳಾಡಿ ಹೊಂಟಿ ನನ್ನ ಕೈಯಾಗ. ಯಾರು ಕಾಣಲಿಲ್ಲ ಅಣ್ಣ ನಿನ್ನ ಕಣ್ಣಾಗ, ಮದ ಬಂದವರು ಹೋಗ್ಯಾರ ಮಣ್ಣಾಗ.
ಯಾತಕ ಬೇಕು ಎರವಿನ ಸಂಸಾರ, ಯಾತಲೆ ನಡಿಬೇಕು ಜಗದಾಗ, ಎಡವಿದರ ಆಗತದ ತಲಿ ತೆಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ಏ ಬಾಳ ದಿವಸಕ್ಕ ಬಂದ ಸಿಕ್ಕಿದಿ, ಸೊಕ್ಕಿಲೆ ತಿರುಗಿದಿ ಜಗದಾಗ, ಯಾರು ಕಾಣಲಿಲ್ಲ ಅಣ್ಣ ನಿನ್ನ ಕಣ್ಣಾಗ, ಮದ ಬಂದವರು ಹೋಗ್ಯಾರ ಮಣ್ಣಾಗ.
ಯಾತಕ ಬೇಕು ಎರವಿನ ಸಂಸಾರ, ಯಾತಲೆ ನಡಿಬೇಕು ಜಗದಾಗ, ಎಡವಿದರ ಆಗತದ ತಲಿ ತಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ನನ್ನ ಹುಡುಕಿ ತಂದರ ನಿನ್ನ ಪಡಿಕಿ ಹರಿಯಲಕ್ಕ ಕೊಳಕಿ ಕುಂದರ ಬ್ಯಾಡ ಬಾ ಹೊರಗ. ನಿನ್ನ ತಂಗಿ ಬಂದಿನಿ ಮಂದ್ಯಾಗ, ಹಿಂಗ್ಯಾಕ ಹೋಗಿ ಕುಂತಿ ಸಾಯಾಗ.
ಯಾತಕ ಬೇಕು ಎರವಿನ ಸಂಸಾರ, ಯಾತಲೆ ನಡಿಬೇಕು ಜಗದಾಗ, ಎಡವಿದರ ಆಗತದ ತಲಿ ತಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ಹುಡುಕಿ ತಂದಾರ ನಿನ್ನ ಪಡಿಕಿ ಹರಿಯಲಕ್ಕ ಕೊಳಕಿ ಕುಂದರ ಬ್ಯಾಡ ಬಾ ಹೊರಗ. ನಿನ್ನ ತಂಗಿ ಬಾದಿನಿ ಮಂದ್ಯಾಗ, ಹಿಂಗ್ಯಾಕ ಹೋಗಿ ಕುಂತಿ ಸಾಯಾಗ.
ಯಾತಕ ಬೇಕು ಎರವಿನ ಸಂಸಾರ, ಎಚ್ಚರ್ಲೆ ನಡಿಬೇಕು ಜಗದಾಗ, ಎಡವಿದರ ಆಗತದ ತಲಿ ತಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ಬೆಕ್ಕಿಲ್ಲದ ಮನೆಯಾಗ ಇಲಿಯ ಚಲಟದಂಗ ಇರಡ್ತಿ ನಾನು ಎಲ್ಲದಾಗ, ಕೊಳದಾಳಿ ಕಟ್ಟುವ ನಿನ್ನ ಕೊರಳಾಗ, ಎದರಿಟ್ಟ ನಡೆಯಮ್ಮ ಕಾಲಾಗ.
ಯಾತಕ ಬೇಕು ಎರವಿನ ಸಂಸಾರ, ಎತ್ತಲೆ ನಡಿಬೇಕು ಜಗದಾಗ, ಎಡವಿದರ ಆಗತದ ತಲಿ ತೆಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ಅದಕ್ಕ ಯಾಕಪ್ಪ ಅಂತಂದ್ರ
ಯಾಕೆ ತರ್ಬದ್ರವ?
ಮಲ್ಲು ಅಣ್ಣ, ವ್ಯವಹಾರ ಅನ್ನುವಂಥದ್ದು
ಎಲ್ಲೆಲ್ಲಿ ಬಂದು ಕೂತು
ಎಲ್ಲೆಲ್ಲಿಗೆ ಬಂದದ, ಯಾರ್ಯಾರು ಏನನ ಮಾತಾಡಕತ್ತಾರ, ಏನನ ಇಲ್ಲ ಅನ್ನುವಂಥದ್ದು
ಎಟ್ಟ ಮಾತಾಡ್ಯಾರಲ್ಲ.
ಕೂಡಿರ್ತಕ್ಕಂಥ ದೈವಕ್ಕೆ ಬಹಳ ಚಂದ ಕೂಣ ಐತಿ.
ಹೌದು.
ಹೌದಿಲ್ಲ?
ಹಾ.
ಅದಕ್ಕ ಯಾಕಪ್ಪ ಅಂತಂದ್ರ, ಮೊದಲೇ ನಾವು ಏನು ಅಂದಿದ್ದಿಲ್ಲ.
ಹಾ. ಹೌದು. ಅಂದಿದ್ದಿಲ್ರಿ.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತಂದ್ರ ಆ ಕಮಿಟಿಯವ್ರು ಏನು ಅದಿರಲ್ಲ, ನಮ್ಮ ಅಣ್ಣನ ಬಳಗದವರು ಇವತ್ತು ನಮ್ಮ ಮನೇಲಿ ಹಾಡಾಕ, ಡೊಳ್ಳಿನ ಹಾಡಿಕೆ ಮಾಡಾಕ ಕರ್ಸ್ಯಾರ.
ಹಾ. ಹಾ.
ಕಿರ್ಲಿ ನಿಂದ್ರ ಬಾಯಿ ಒಂದ್ ಮಾತದ.
ನೀ ಕುಂದ್ರೆ ನಿನಗೆ ಒಮ್ಮೆ ದುರ್ಗ ಬರ್ತದ ನನಗೆ.
ಅದಕ್ಕ ಮಹಾತ್ಮರು ಒಂದು ಮಾತು ಹಿಂಗ ಹೇಳ್ತಾರ.
ಏನ್ ಹೇಳಿದ್ರಪ್ಪ?
ಉತ್ತಮರ ಒಡನಾಟ ಉತ್ತತ್ತಿ ಸವಿದಂತೆ.
ಹೌದು.
ದುರ್ಜನರ ಒಡನಾಟ ಬಚ್ಚಲ ರೊಜ್ಜಿನೊಳಗೆ ಬಿದ್ದದ್ದಂತೆ ಅಂತ ಹೇಳ.
ಹೌದಾ?
ಉತ್ತಮರ ಜೋಡಿ ಮಾತು ಮಾತಾಡಿದ್ರೆ ಹೆಂಗಕ್ಕದ?
ಹೆಂಗ ಅಕ್ಕದ?
ಉತ್ತತ್ತಿ ಸವಿದಂಗಕ್ಕದ. ಇನ್ನು ದುಷ್ಟರ ಜೋಡಿ ಮಾತು ಮಾತಾಡಿದ್ರೆ ವ್ಯವಹಾರ ಹೆಂಗಕ್ಕದ?
ಹೆಂಗತ್ತದ?
ಬಚ್ಚಲು ರೊಜ್ಜಿನೊಳಗೆ ಬಿದ್ದೆದ್ದಂಗ ಅಕ್ಕದ.
ಹೌದು, ಹಂಗೆ ನಡೆದ.
ಹೋದ ಪಳದೊಳಗ ಸರಜೋಡಿ ಕಲಾವಂತರು.
ಹಾ. ಯಾರು?
ಮುಖ್ಯ ಗಾಯಕರು.
ಏನಂದ್ರು?
ಬಹಳ ಚಂದ ಮಾತಾಡಿದ್ರು.
ಮಾತಿಗೆ ಮಾತ.
ನೀವೆಲ್ಲರೂ ಕೇಳಿರಿ.
ಹಾ.
ಒಂದು ಮಾತು ಹೇಳಿದ್ರು ಅವರು.
ಮಾತಿಗೆ ಮಾತು ಅಟ್ಟೆ ಕೊಡ್ರಿ ನೀವು.
ಹಾ.
ಹಾ.
ಆ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿದಂತ ಮರ್ಯಾದ.
ನಿನ್ನ
ನೀ ಸುಮ್ಮ ಕುಂದ್ರ. ಮಾತಾಡಕತ್ತೀನಿ. ಏಯ್, ನಾನು ಸೊಡ್ಡು ಹೊಡಿತೀನಿ. ನಾನು
ಅವ್ರು ಮಾತಾಡ ನಾವು ಬಂದಿಲ್ಲ.
ಅದನ್ನ ನಾವು ನೀವು ಮಾತಾಡಾಗ ಗಪ್ಪದೇವು ಜಿಪ್ ನೀವು ಕೊಡ್ತೀನಂದ್ರ.
ಅಣ್ಣ, ಕಮಿಟಿಯವ್ರ.
ಶಾಂತದ ಕಾಪಾಡ್ರಿ. ಅದನ್ನೆಲ್ಲ ಗುಂಡಾಗಿರಿ ಮಾಡಿ ಬಂದಿನಿ ನಾನು.
ಮೈಬೋಣವ್ರ.
ಅದನ್ನೆಲ್ಲ ಗುಂಡಾಗಿರಿ ಮಾಡಿ ಬಂದಿನ.
ಈಗ ನೀವು ಮಾತಿ ಮಾತು ಆಗ ಏನ್ ಪದ ಪದ ವಾದ ಕೊಡ್ರಿ, ಜಗಳ ಮಾಡೋದಿಲ್ಲ ಹಂಗಿಲ್ಲ.
Hello hello. ಇಲ್ರಿ ಅವ್.
Hello hello.
Hello hello.
ಬೆಕ್ಕಿಲ್ಲದ ಮನೆಯಾಗ ಎಲೆಯ ಚಲಾಟದಂಗ ಏರ್ಯಾಡ್ತೆ ನಾನು ಎಲ್ಲದಾಗ, ಗೋಳದ ಹಾಳೆ ಕಟ್ಟುಗೋ ನಿನ್ನ ಕೊರಳಾಗ, ಯಾದರೆಟ್ಟ ನಡೆಯನ್ನ ಕಾಲಾಗ.
ಯಾತಕ ಬೇಕು ಎರವಿನ ಸಂಸಾರ, ಎತ್ತರ್ಲೆ ನಡಿಬೇಕು ಜಗದಾಗ, ಆಗತದ ತಲೆ ತಳಗ, ನಿಜ
ಸರ ಎತ್ತರ್ಲೆ ನಡಿಬೇಕು ಜಗದಾಗ, ನಡವಿದರ ಆಗತದ ತಲೆ ತಳಗ, ನಿಜ ಗುರುವಿನ ಹುಡುಕುವ ನಿಲ್ಲೊಳಗ.
ಕೆಲಸ ಇಲ್ಲದೆ ಹೊಲಸ ಮಾತಾಡಿ ಹೊರಳಾಡಿ ಹೊಂಟಿ ನನ್ನ ಕೈಯಾಗ, ಸದಗೇಡಿ ಮಾಡತ್ತಿದಿ ಒಣ ಸೋಗ, ಅದು ಬೆಟ್ಟ ತಿರುಗಿದಿ.
ಯಾತಕ ಬೇಕು ಎರವಿನ ಸಂಸಾರ, ಯಾತರ್ಲೆ ನಡಿಬೇಕು ಜಗದಾಗ, ನಡವಿದರ ಆಗತದ ತಲೆ ತಳಗ, ನಿಜ ಗುರುವಿನ ಹುಡುಕುವ
ನಿಲ್ಲೊಳಗ.
ಕೆಲಸ ಇಲ್ಲದೆ ಹೊಲಸ ಮಾತಾಡಿ ಹೊರಳಾಡಿ ಹೊಂಟಿ ನನ್ನ ಕೈಯಾಗ, ಸದಗೇಡಿ ಮಾಡತ್ತಿದೆ ಸೊಳ್ಳೆ ಸೋಗ, ಅದು ಬೆಟ್ಟ ತಿರುಗಿದೆ.
ಯಾತಕ ಬೇಕು ಎರವಿನ ಸಂಸಾರ, ಯಾತರ್ಲೆ ನಡಿಬೇಕು ಜಗದಾಗ? ಎಡವಿದರ ಆಗತದ ತಲೆ ತಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ರೊಕ್ಕಗಳ ಸಲಕ ದಿಕ್ಕ ತಪ್ಪಿಯರು ಸೊಕ್ಕೇಲೆ ಮಾಡ್ಯಾರ ಸುಳ್ಳೆ ಸೋಗ, ಅದಿ ಬೆಟ್ಟ ತಿರುಗಿದಿ ಹಳ್ಳ್ಯಾಗ ಬರಿಯದಿಯ ಮ್ಯಾಲ ನೋವ.
ಯಾತಕ ಬೇಕು ಎರವಿನ ಸಂಸಾರ, ಯಾತರ್ಲೆ ನಡಿಬೇಕು ಜಗದಾಗ? ಎಡವಿದರ ಆಗತದ ತಲೆ ತಳಗ, ನಿಜ ಗುರುವಿನ ಹುಡುಕೋ ನಿಲ್ಲೊಳಗ.
ರೊಕ್ಕಗಳ.